ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, PSSM ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತ, ಪರಿವಾಯಿಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತೆ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ನಾವು ಮುಂದುವರಿಯೋಣ ಅಂತ ಹೇಳ್ತಾ, ನಾವು ಇವತ್ತು ಕೆಲವು ವಿಷಯಗಳನ್ನು ಚಿಂತನೆಯನ್ನು ಮಾಡೋಣ. ಇವತ್ತು ಮುಖ್ಯವಾಗಿ ನಮ್ಮ ಭಾವನೆ ಅಂದ್ರೆ ನಮ್ಮ ಥಾಟ್ ಪವರ್ ಎಷ್ಟು ಶಕ್ತಿಯುತವಾಗಿರ್ತದೆ, ಹೌದಲ್ಲ? ಅಂದ್ರೆ ಯಾವಾಗ ನಾವು ಹೆಚ್ಚು ಹೆಚ್ಚು ಧ್ಯಾನ ಸಾಧನೆಯನ್ನ ಮಾಡ್ತಾ ಹೋಗ್ತೀವಿ, ಆಗ ನಮ್ಮ ಪ್ರತಿಯೊಂದು ಕೂಡ ಶಕ್ತಿಯುತವಾಗಿರ್ತದೆ, ನಮ್ಮ ಆಲೋಚನೆಗಳು ಕೂಡ ಶಕ್ತಿಯುತವಾಗಿರ್ತದೆ. ಹಾಗಾಗಿ ಅದಕ್ಕೆ ಹೇಳೋದು, ಯಾವಾಗಲೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕಾಗ್ತದೆ. ಅಂದ್ರೆ ಒಳ್ಳೆ ರೀತಿಯಾಗಿ ಪ್ರತಿಯೊಂದು ಕಡೆಯೂ ಕೂಡ. ಅದನ್ನೇ ಏನಂತ ಹೇಳ್ತಾರೆ, ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ಇದರ ಅರ್ಥ ನಮ್ಮ ಭಾವನೆ ನಮ್ಮ ವಾಸ್ತವವಾಗಿ ಮಾರ್ಪಾಡಾಗ್ತದೆ. ಅಂದ್ರೆ ಯಾವಾಗಲೂ ನಮ್ಮ ಸೃಷ್ಟಿಕರ್ತರು ನಾವೇ ಆಗಿದ್ದೇವೆ ಅಂತಂದ್ರೆ, ಇವತ್ತು ನಮ್ಮಲ್ಲಿ ಆಗ್ತಾ ಇರುವಂತಹ ಎಷ್ಟೋ ಮಿಸ್ಟೇಕ್ಸ್ಗಳು ಅಥವಾ ನಮ್ಮ ಸಮಸ್ಯೆಗಳು ನಮ್ಮ ಆಲೋಚನೆ ಮೂಲ ಆಗಿರ್ಬೋದು. ಕೆಲವೊಬ್ರು ನೋಡಿ ಏನ್ ಹೇಳಿದ್ರು ನೆಗೆಟಿವ್ ಆಗಿ ಮಾತಾಡ್ತಾರೆ, ಬರೀ ನೆಗೆಟಿವ್, ಅದು ಆಗೋಲ್ಲ, ಅದು ಹಾಗಾಗ್ತದೆ ಹೀಗಾಗ್ತದೆ, ಅದು ಯಾವತ್ತೂ ಇರಬಾರ್ದು. ಅದರಲ್ಲೂ ಆಧ್ಯಾತ್ಮ ಸಾಧನೆ, ಧ್ಯಾನ ಸಾಧನೆ, ಅದರಲ್ಲೂ ಗುಡಾಕೇಶ ಮಾಡುವವರು ಅವರಂತೂ ಇನ್ನೂ ಜಾಗೃತವಾಗಿರಬೇಕು. ಯಾರಿಗೂ ಒಂದು ಮಾತನ್ನು ಕೂಡ ಅಪ್ಪಿತಪ್ಪಿಯೂ ಕೆಟ್ಟ ಮಾತುಗಳನ್ನು ಹೇಳಬಾರ್ದು, ನೆಗೆಟಿವ್ ಮಾತುಗಳನ್ನು ಹೇಳಬಾರ್ದು, ತಮಾಷೆಗೂ ಕೂಡ ಯಾರಿಗೂ ಏನು ಹೇಳಬಾರ್ದು. ಯಾಕೆಂದ್ರೆ ಆ ಮಾತಿನಲ್ಲಿ ಅಗ್ನಿ ನಿಂತಿರ್ತಾನೆ. ಅಷ್ಟೇ ಅಲ್ಲ, ನಾವೆಲ್ಲ ಹಿಂದೆಲ್ಲ ಕೇಳಿದೀವಿ, ಏನು ಸೀತಾಮಾತೆ ಇರ್ಬೋದು, ರಾಮ ಇರ್ಬೋದು, ಪ್ರತಿಯೊಬ್ಬರು ಕೂಡ, ಅಥವಾ ಯೋಗಿಗಳು, ಋಷಿ ಮುನಿಗಳಿರ್ಬೋದು, ಅವರು ಒಂದು ಮಾತು ಬಾಯಲ್ಲಿ ಹೇಳಿದ್ರೆ ಸಾಕು, ನೀನು ಕಲ್ಲಾಗು ಅಂದ್ರೆ ಕಲ್ಲಾಗೆ ಆಗ್ತಿದ್ರು. ಶಾಪ ಕೊಟ್ರೆ ಆ ತಕ್ಷಣದಲ್ಲೇ ಆ ಸ್ಥಿತಿಯನ್ನು ತಲುಪ್ತಾ ಇದ್ರು. ಅದು ಯಾಕೆ ಅಂತಂದ್ರೆ ಅವರಲ್ಲಿ ಆ ತಪೋಶಕ್ತಿ ಇರ್ತಾ ಇತ್ತು. ಯದ್ಭಾವಂ ತದ್ಭವತಿ, ಅವರಲ್ಲಿ ಆ ಶಕ್ತಿ ಇದ್ದಿದ್ರಿಂದ ಅವ್ರು ಏನ್ ಹೇಳ್ತಾ ಇದ್ರು ಅದೇ ನಡೀತಾ ಇತ್ತು.
ಅದನ್ನೇ ನಾವೇನಂತ ಹೇಳ್ತೀವಿ? ಕೋ ಕ್ರಿಯೇಟರ್ ಅಂತ ಹೇಳೋದು. ಕೋ ಕ್ರಿಯೇಟರ್ ಅಂದ್ರೆ ನಮ್ಮ ಭಗವಂತ ಸೃಷ್ಟಿ ಮಾಡಿದ್ದನ್ನ ಕ್ರಿಯೇಷನ್ ಅಂತೀವಿ. ಆ ಭಗವಂತನ ಸೃಷ್ಟಿಗೆ ಯನ್ನ ಬಿಟ್ಟು ಪುನಃ ನಾವು ವೈಯಕ್ತಿಕವಾಗಿ ಏನನ್ನೆಲ್ಲ ಸೃಷ್ಟಿ ಮಾಡ್ತಾ ಇದ್ದೀವಿ, ಅದನ್ನ ನಾವೇನಂತ ಕರಿತೀವಿ? ಕೋ ಕ್ರಿಯೇಟರ್ ಅಥವಾ ಕೋ ಕ್ರಿಯೇಷನ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ನಾವು ಆದಷ್ಟು ಯಾವಾಗಲೂ ಒಳ್ಳೆಯ ವಿಚಾರಗಳನ್ನೇ ಮತ್ತೆ ಪಾಸಿಟಿವ್ ಆಗಿ ಯಾವಾಗಲೂ ಕೂಡ ಎಲ್ಲೂ ಕೂಡ ನಾವು ನೆಗೆಟಿವ್ ಆಗಿ ಮಾತಾಡಬಾರ್ದು. ವಿನಾಶಕಾರಕ ಧೋರಣೆಯಿಂದ ವಿನಾಶಕಾರಕವಾದಂತಹ ಫಲಿತಾಂಶಗಳೇ ನಮಗೆ ಸಿಗ್ತಾ ಹೋಗ್ತವೆ. ಯಾವಾಗಲೂ ನೆಗೆಟಿವ್ ಆಗಿ ಅಥವಾ ನಿರಾಶೆ, ಅಯ್ಯೋ ನನ್ನಿಂದ ಆಗೋಲ್ಲ, ಅಯ್ಯೋ ಅದಾಗ್ತಾ ಇಲ್ಲ, ಇದಾಗ್ತಾ ಇಲ್ಲ, ಹೀಗೆ ಯಾವಾಗ ಈ ತರದ ಮನಸ್ಥಿತಿ, ಥಿಂಕಿಂಗ್ ಧೋರಣೆ ನಮ್ಮಲ್ಲಿ ಇರ್ತದೆ, ಆಗ ಅದರ ರಿಸಲ್ಟ್ ಕೂಡ ನೆಗೆಟಿವ್ ಆಗಿ ಇರ್ತದೆ. ಅದನ್ನ ಹೇಳಿದ್ನಲ್ವಾ, ಸ್ಪೀಡ್ ಆಗಿ ಹೋದ್ರೆ ಆಕ್ಸಿಡೆಂಟ್ ಆಗ್ಬಿಡ್ತದೆ, ಅಥವಾ ಕೊನೆಗೆ ಏನೇನೋ ಇಮ್ಯಾಜಿನೇಷನ್, ಹಾಗಾಗ್ಬಿಡ್ತದೇನೋ ಹೀಗಾಗ್ಬಿಡ್ತದೇನೋ, ಅದರ ಅರ್ಥ ನೀವು ಅದನ್ನ ಬಯಸ್ತಾ ಇದ್ದೀರಿ ಅಂತ ಅರ್ಥ. ಅಯ್ಯೋ ಜಾಸ್ತಿ ಸ್ಪೀಡ್ ಹೋದ್ರೆ ಆಕ್ಸಿಡೆಂಟ್ ಆಗ್ಬಿಡ್ತದೆ, ಅದು ನಿಮ್ಮ ಥಿಂಕಿಂಗು. ಆದ್ರೆ ಅದೇ ಕ್ರಿಯೇಟ್ ಆಗ್ತದೆ. ಜಾಸ್ತಿ ಯಾವಾಗ ನೀವು ಜಾಸ್ತಿ ಸ್ಪೀಡ್ ಮಾಡ್ತೀರಿ ಅವಾಗ ಆಕ್ಸಿಡೆಂಟ್ ಆಗೇ ಆಗ್ತದೆ. ಯಾಕೆಂದ್ರೆ ನೀವೇ ಬಯಸ್ತಾ ಇದ್ದೀರಿ ಜಾಸ್ತಿ ಸ್ಪೀಡ್ ಹೋದ್ರೆ ಆಕ್ಸಿಡೆಂಟ್ ಆಗ್ತದೆ ಅಂತ. ಆದ್ರೆ ಹಾಗಿರ್ಬಾರ್ದು. ನಾನು ಸ್ಪೀಡ್ ಆದ್ರೂ ಹೋಗ್ಲಿ, ಸ್ಲೋನಾದ್ರೂ ಹೋಗ್ಲಿ, ಏನೇ ಹೇಗೆ ಹೋಗ್ಲಿ, ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ, ಏನೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಅಷ್ಟೊಂದು ಆತ್ಮವಿಶ್ವಾಸ, ದೃಢತೆ ಇರಬೇಕು. ಅವಾಗ ಏನೂ ಆಗಲ್ಲ. ಹೆಚ್ಚು ಕಡಿಮೆ ಏನೂ ಆದ್ರೂ ಕೂಡ ಒಂದು ಸ್ವಲ್ಪ ಸ್ವಲ್ಪವೂ ಕೂಡ ಹೊಡೆತ ಬೀಳದೆ ಉಳಿಯೋರು ಎಷ್ಟು ಜನ ಇಲ್ಲಿ ಅಲ್ವಾ? ಬರೀ ಹೋಗ್ತದಾಗೇನೆ ಸ್ಲೋ ಇದ್ರು ಕೂಡ ಹೋಗ್ತದಾಗೇನೆ ಬಿದ್ದು ತಲೆಗೆ ಹೊಡೆತ ಬಿದ್ದು ಹೋದ ಏನು ಪ್ರಾಣ ಹೋದಂಥವ್ರು ಎಷ್ಟು ಜನ? ಅಂದ್ರೆ ದೊಡ್ಡ ಆಕ್ಸಿಡೆಂಟ್ ಆಗಿರೋಲ್ಲ, ಆದ್ರೆ ಪ್ರಾಣ ಉಳಿದಿರೋಲ್ಲ. ಬಹಳ ದೊಡ್ಡ ಆಕ್ಸಿಡೆಂಟ್ ಆಗಿರ್ತವೆ, ಆದ್ರೆ ಏನೂ ಆಗಿರೋಲ್ಲ. ಆ ಥರದ ಎಷ್ಟೋ ಘಟನೆಗಳನ್ನ ನಾವು ನೋಡ್ತೀವಿ. ಹಾಗೆ ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ನಮ್ಮ ಆಲೋಚನಾ ಸ್ಥಿತಿ. ಹಾಗಾಗಿ ನಾವು ಯಾವಾಗಲೂ ಯದ್ಭಾವಂ ತದ್ಭವತಿ, ನಮ್ಮ ವಾಸ್ತವವನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಅದ್ಭುತವಾದ ಆಲೋಚನೆಗಳಿಂದ, ಮಿರಾಕಲ್ ಥಿಂಕಿಂಗ್ ಇಂದ ಅದ್ಭುತವಾದ ಫಲಿತಾಂಶಗಳನ್ನೇ ನಾವು ಪಡಿತೇವೆ. ಹಾಗಾಗಿ ಸಕಾರಾತ್ಮಕ ಆಲೋಚನೆಗಳು, ಸಕಾರಾತ್ಮಕ ಫಲಿತಾಂಶಗಳನ್ನೇ ನಾವು ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಜಗತ್ತಿನಲ್ಲಿ ಇರೋದು ಒಂದೇ ಸತ್ಯ. ಏನು ಸತ್ಯ? ಯಾರೇನೇ ಹೇಳಿ, ಯಾರು ಎಂತಹ ಯೋಗಿಗಳೇ ಬರಲಿ, ಶಾಸ್ತ್ರಜ್ಞರು ಬರಲಿ, ಪಂಡಿತರು ಬರಲಿ, ಆಚಾರ್ಯರು ಬರಲಿ, ಎಲ್ಲರೂ ಏನೇ ಹೇಳಿ, ಜಗತ್ತಿನ ವಾಸ್ತವ ಸೃಷ್ಟಿ ಸತ್ಯ ಏನು ಅಂತಂದ್ರೆ ನಮ್ಮ ವಾಸ್ತವವನ್ನ ಏಕೈಕ ಸತ್ಯ ಯಾವುದು? ನಮ್ಮ ವಾಸ್ತವವನ್ನು ನಾವೇ ಸೃಷ್ಟಿ ಮಾಡಿಕೊಳ್ತಾ ಇದ್ದೇವೆ, ಅದೇ ಏಕೈಕ ಸತ್ಯ. ಅಂದ್ರೆ ಇವತ್ತಿನ ನಮ್ಮ ಎಲ್ಲ ಸ್ಥಿತಿಗೆ ಯಾರು ಮೂಲ ಕಾರಣ? ಅದು ನಾವೇ ಆಗಿದ್ದೇವೆ. ಅದು ಈ ಜನ್ಮದಲ್ಲಿ ಇರಬಹುದು, ಹಿಂದಿನ ಜನ್ಮದಲ್ಲಿ ಇರಬಹುದು, ಈಗ ನಾವು ಬದುಕುತ್ತಿರುವ ಸ್ಥಿತಿಯಲ್ಲಿಯೂ ಇರಬಹುದು. ಅಂದ್ರೆ ನಾವು ಹಿಂದೆ ಮಾಡಿದ ಕರ್ಮ ಜೊತೆಗೆ ನಾವು ಅದು ನಮ್ಮ ಬದುಕನ್ನು ನಿರ್ಧಾರ ಮಾಡ್ತಾ ಇದೆ. ಜೊತೆಗೆ ಇವತ್ತು ನಾವು ಮಾಡ್ತಾ ಇರುವಂತ ಆಲೋಚನೆ, ಆ ಆಲೋಚನೆ ನಮ್ಮ ಬದುಕನ್ನು ನಿರ್ಧಾರ ಮಾಡ್ತಾ ಇದೆ. ಉದ್ಧರೇದಾತ್ಮಾನಾತ್ಮಾನಂ ಆತ್ಮ ನಮ ವಸಾದಯೇತ್ ಆತ್ಮೈವ ಆತ್ಮೈವ ಹ್ಯಾತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ. ಉದ್ಧರೇದಾತ್ಮಾನಾತ್ಮಾನಂ, ನನ್ನ ಆತ್ಮದ ಉದ್ಧಾರವನ್ನ ನಾನೇ ಮಾಡಿಕೊಳ್ಬೇಕು, ನನ್ನ ಆತ್ಮದ ಉದ್ಧಾರವನ್ನ ನಾನೇ ಮಾಡಿಕೊಳ್ಬೇಕು. ಕೃಷ್ಣ ಹೇಳಿದ ಮಾತು. ಯಾರೋ ಬಂದು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗುರು ಅನ್ನೋವನು ಮಾರ್ಗದರ್ಶನ ಮಾಡಬಹುದೇ ಹೊರತು ಎಲ್ಲರನ್ನು ಮೋಕ್ಷವನ್ನು ದಯಪಾಲಿಸುವ ಅಧಿಕಾರ ಯಾರಿಗೂ ಇಲ್ಲ. ನಮ್ಮ ಪಾಲಿನ ಮೋಕ್ಷವನ್ನು ನಾವೇ ಪಡಿಬೇಕು. ಯಾರೂ ಕೂಡ ಕೇವಲ ಮಾರ್ಗದರ್ಶನ ಮಾಡಬಹುದು ಅಷ್ಟೇ ಅಲ್ವಾ? ಕೃಷ್ಣನು ಕೂಡ ಏನು ಪಾಂಡವರನ್ನ ಉದ್ಧಾರ ಮಾಡಿದ. ಹೇಗೆ ಉದ್ಧಾರ ಮಾಡಿದ? ಮಾರ್ಗದರ್ಶನ ಮಾಡಿ, ಸಲಹೆ ಸೂಚನೆಗಳನ್ನು ನೀಡಿ, ಅವರ ಕೊನೆಯವರೆಗೂ ಅವರ ಒಂದು ಸಖನಾಗಿ ನಿಂತು ಅವರಿಗೆ ಏನೋ ಮಾರ್ಗದರ್ಶನ ಮಾಡಿದ. ಅದಕ್ಕೆ ಅಥವಾ ಬದಲಾಗಿ ಅವನು ಏನು ನೋಡಿ, ಕೃಷ್ಣ ಇದ್ರೂ ಕೂಡ ಅವರು ಕೂಡ ಕಷ್ಟಗಳನ್ನು ಅನುಭವಿಸಬೇಕಾಗಿ ಬಂತು. ಏನು ವನವಾಸಗಳನ್ನು ಅನುಭವಿಸಬೇಕಾಗಿ ಬಂತು, ಸಾಮ್ರಾಜ್ಯ ಸಮಸ್ತ ಸಂಪತ್ತನ್ನು ಕಳ್ಕೊಳ್ಬೇಕಾಗಿ ಬಂತು. ಅಂತಂದ್ರೆ ಹಾಗಾದ್ರೆ ಕೃಷ್ಣ ಅದನ್ನೆಲ್ಲ ತಪ್ಪಿಸಬಹುದಿತ್ತಲ್ವಾ? ಯಾಕೆ ತಪ್ಪಿಸಲಿಲ್ಲ? ಕೃಷ್ಣನಿಗೆ ಹಾಗಾದ್ರೆ ಗೊತ್ತಿರ್ಲಿಲ್ವಾ ಅಂತಂದ್ರೆ ಅದೇ ಹೇಳಿದ್ದು, ಅವ್ರವ್ರದನ್ನ ಅವರೇ ತೀರಿಸ್ಬೇಕು, ಅವ್ರವ್ರದನ್ನ ಅವರೇ ಸಾಧನೆ ಮಾಡ್ಬೇಕು. ಇನ್ನೊಬ್ರು ಮಾಡ್ಲಿಕ್ಕೆ ಆಗೋಲ್ಲ. ಇನ್ನೊಬ್ರು ಮಾಡ್ಲಿಕ್ಕೆ ಹೋದ್ರೆ ಅದು ದೋಷ ಬರ್ತದೆ, ಕರ್ಮ ಬರ್ತದೆ, ಇಂಟರ್ಫಿಯರ್ ಆಗ್ತದೆ. ಹಾಗಾಗಿ ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಬೇಕು ಅಷ್ಟೇ ಹೊರತು ಯಾರೋ ಬಾಬಾ ನಮ್ಮನ್ನು ಉದ್ಧಾರ ಮಾಡ್ತಾರೆ, ಯಾರೋ ಗುರುಗಳು ನಮ್ಮನ್ನು ಉದ್ಧಾರ, ಅವ್ರು ಮಾರ್ಗದರ್ಶನ ಮಾಡ್ಬೋದು ಅಲ್ವಾ? ಬಿದ್ದವರನ್ನ ಮೇಲೆ ಕಿತ್ಬೋದು, ಅಥವಾ ಹತ್ತಾ ಇರೋರನ್ನ ಕೈ ಎತ್ತಿ ಸ್ವಲ್ಪ ತಳ್ಬೋದು. ಎಲ್ಲಿವರೆಗೆ ತಳ್ಳಲಿಕ್ಕೆ ಸಾಧ್ಯ ಇದೆ? ಕೈ ಸಿಗುವವರೆಗೂ ತಳ್ಬೋದು. ಆದ್ರೆ ಮೇಲೆ ಹತ್ತಿ ಹೋಗೋದು ಯಾರ ಪ್ರಯತ್ನ? ಅದು ಅವನ ಪ್ರಯತ್ನ ಅಲ್ವಾ? ಎಲ್ಲರಿಗೂ ತಥಾಸ್ತು ಅಂತ ಹೇಳಿ ಎಲ್ಲರನ್ನೂ ಮೋಕ್ಷಕ್ಕೆ ಕಳಿಸಿ ಬಿಡುವುದನ್ನು ಯಾಕೆ ಮಾಡೋಲ್ಲ ಹಾಗೆ ಅಂತಂದ್ರೆ ಅದು ದನಿನ್ ದೊಡ್ಡಿ ಅಲ್ಲ. ಸತ್ಯಲೋಕ ಅನ್ನೋದು ದನಿನ್ ದೊಡ್ಡಿ ಅಲ್ಲ.
ಆಯ್ತಲ್ಲ, ಅಲ್ಲಿ ಬದುಕಬೇಕು, ಆ ಒಂದು ಸ್ಥಿತಿಯನ್ನು ಅಲ್ಲಿ ಹೋಗಿ ಸೇರ್ಬೇಕು ಅಂತಂದ್ರೂ ಕೂಡ ಆತ್ಮಕ್ಕೆ ತನ್ನದೇ ಆದ ಒಂದು ಅರ್ಹತೆ ಅನ್ನೋದು ಬೇಕಾಗ್ತದೆ. ಅದು ನಮ್ಮಲ್ಲೆಲ್ಲ ಪ್ರಶ್ನೆ ಬರ್ತದೆ, ಏನು ಅಂತಂದ್ರೆ ಯಾಕೆ ಕಷ್ಟ ಅಲ್ವಾ ಅದು? ದೇವರು ಎಲ್ಲರಿಗೂ ಇದೆಲ್ಲ ಬದುಕೋದಂತೆ, ಸಾಧನೆ ಮಾಡೋದಂತೆ, ಕಷ್ಟಪಡೋದಂತೆ, ಇಷ್ಟೆಲ್ಲಾ ಪ್ರಯತ್ನ ಮಾಡಿ ಮೇಲೆ ಹೋಗ್ಬೇಕು ಅಲ್ಲ. ಇದರೆಲ್ಲ ಬದಲಾಗಿ ಮತ್ತೆ ಕರ್ಮ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮತ್ತೆ ಜನ್ಮ ತಗೊಂಡು ಬರೋದು, ಇದೆಲ್ಲ ಯಾಕೆ ಬೇಕಪ್ಪ? ದೇವರು ಎಲ್ಲರಿಗೂ ತಥಾಸ್ತು ಅಂತ ಮಾಡಿ, ದೇವರಿಗೆ ಸರ್ವಶಕ್ತ ಅಲ್ವಾ, ಎಲ್ಲ ದೇವರಿಗೆ ಅವಕಾಶ ಇದೆ ಅಲ್ವಾ, ಎಲ್ಲರನ್ನೂ ಕಳಿಸಿಬಿಡ್ಬೋದಲ್ವಾ ಅಂತಂದ್ರೆ ಅದಕ್ಕೆ ಅರ್ಥ ಅಲ್ಲಿ ಹೋಗಿ ಮೋಕ್ಷ ಹೊಂದಬೇಕು ಅಂದ್ರೂ ಕೂಡ ಆತ್ಮ ಪರಿಪೂರ್ಣ ಆಗಿರ್ಬೇಕು, ಪರಿಪಕ್ವ ಆಗಿರ್ಬೇಕು. ಆಗ ಮಾತ್ರ ಆ ಸ್ಥಾನದಲ್ಲಿ ಆ ಜಾಗದಲ್ಲಿ ಹೋಗಿ ಕೂಡ್ಲಿಕ್ಕೆ ಅವಕಾಶ ಆಗ್ತದೆ. ಇಲ್ಲ ಅಂತಂದ್ರೆ ಅದು ಮಹಾತ್ಮರ, ಜ್ಞಾನಿಗಳ ಒಂದು ಆತ್ಮ ಪರಿಪೂರ್ಣ ಸ್ಥಿತಿಯನ್ನು ಹೊಂದಿದಂತಹ ಆ ಸ್ಥಿತಿಯನ್ನು ಹೊಂದಿದಾಗ ಅಂಥವ್ರು ಇರುವಂತಹ ಜಾಗ ಯಾವುದು? ಮೋಕ್ಷ ಲೋಕ. ಅಲ್ಲಿ ಹೋಗಿ ಕೊನೆಗೆ ಗಾಸಿಪ್ ಮಾಡೋದು, ಚಾಡಿ ಹೇಳೋದು, ಹೀಗೆಲ್ಲ ಇಲ್ಲಿ ಏನೇನೆಲ್ಲ ಮಾಡ್ತೀವಿ ಅದನ್ನೆಲ್ಲ ಮಾಡಿದ್ವಿ ಅಂತಂದ್ರೆ ಅದನ್ನು ಮೋಕ್ಷ ಲೋಕ ಅನ್ನೋದಿಲ್ಲ, ಅದನ್ನು ಸತ್ಯಲೋಕ ಅನ್ನೋದಿಲ್ಲ ಅಲ್ವಾ? ಹಾಗಾಗಿ ಆ ಪರಿಪೂರ್ಣ ಸ್ಥಿತಿ ಇವತ್ತು ಇಲ್ಲಿ ನಮ್ಮ ಧ್ಯಾನಿಗಳಲ್ಲಿ ಆ ಸ್ಥಿತಿಯನ್ನು ಹೊಂದಿದವರು ಬೇಕಾದಷ್ಟು ಜನ ಇದ್ದಾರೆ ಅಲ್ವಾ? ಹಾಗೆಯೇ ಉದಾಹರಣೆಗೆ ನಿಮಗೆ ಇನ್ನೂ ಅರ್ಥ ಆಗೋಂಗೆ ಹೇಳೋದಾದ್ರೆ, ಒಬ್ಬ ಡಾಕ್ಟರ್ ಸರ್ಜರಿ ಮಾಡ್ಬೇಕು ಅಂತಂದ್ರೆ ಯಾರ್ಯಾರೋ ಮಾಡ್ಲಿಕ್ಕಾಗೋಲ್ಲ, ಅದಕ್ಕೂ ಒಂದು ಅರ್ಹತೆ ಬೇಕು ಅಲ್ವಾ? ಹಾಗಂತ ಓದಿದವರೆಲ್ಲ ಹೋಗಿ ಸರ್ಜರಿ ಮಾಡ್ಲಿಕ್ಕಾಗೋಲ್ಲ, ಎಲ್ಲರೂ ಹೋಗಿ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ಲಿಕ್ಕಾಗೋಲ್ಲ, ಎಲ್ಲರೂ ಹೋಗಿ ಜಡ್ಜ್ ಆಗ್ಲಿಕ್ಕಾಗೋಲ್ಲ, ಅದಕ್ಕೂ ಒಂದು ಅರ್ಹತೆ ಅನ್ನೋದು ಬೇಕಾಗ್ತದೆ ಅಲ್ವಾ? ಒಂದು ಕಾಲೇಜಲ್ಲಿ ಒಂದು ಅಡ್ಮಿಷನ್ ತಗೊಳ್ಬೇಕು ಅಂತಂದ್ರು, ಏನೋ ನೀವು ಪೋಸ್ಟ್ ಗ್ರಾಜುಯೇಷನ್ ತಗೊಳ್ಬೇಕು ಅಂತಂದ್ರೆ ಅದಕ್ಕೆ ಡಿಗ್ರಿ ಆಗಿರ್ಬೇಕು, ಅದು ಒಂದು ಅರ್ಹತೆ. ಅದು MBBS ತಗೊಳ್ಬೇಕು, MBBS ನೀವು ತಗೊಳ್ಬೇಕು ಅಂತಂದ್ರೆ ಅದಕ್ಕೂ ಒಂದು ಅರ್ಹತೆ ಇದೆ, ರ್ಯಾಂಕಿಂಗ್ ಬರಬೇಕು. ಸಿಕ್ಕೋರು ಹಾದಿ ಬೀದಿ ಹೋಗೋರಿಗೆಲ್ಲ ಸೀಟ್ ಕೊಡಲ್ಲ. ಅಂದ್ರೆ ಹಾಗೆ ಸತ್ಯಲೋಕದಲ್ಲಿ ನಾವು ಮೋಕ್ಷ ಪಡಿಬೇಕು ಅಂದ್ರೂ ಕೂಡ ಅದಕ್ಕೆ ನಮ್ಮದೇ ಆದ ಆತ್ಮಕ್ಕೆ ಅರ್ಹತೆ ಅನ್ನೋದು ಬೇಕು. ಹೇಗೆ ಅದು ಅಂತಂದ್ರೆ ಸಾಧನೆಯ ಮೂಲಕ ಮತ್ತೆ ಜ್ಞಾನದ ಮೂಲಕ. ಜ್ಞಾನ ಅನ್ನೋದು ಬಹಳ ಮುಖ್ಯ. ಸಾಧನೆ ಅಜ್ಞಾನದಿಂದ ಜ್ಞಾನವನ್ನು ಪಡಿಬೇಕು, ಜಗತ್ತಿನ ಸತ್ಯವನ್ನ ತಿಳಿಬೇಕು, ಮಾಯೆಯಿಂದ ಹೊರಗೆ ಬರಬೇಕು. ಮಾಯೆ ಅಂದ್ರೆ ಏನು? ಇಲ್ಲದಿರುವುದನ್ನ ಇದೆ ಅನ್ನುವ ಕಲ್ಪನೆ, ಇಲ್ಲದಿರುವುದನ್ನ ಇದೆ ಅಂತ ಭ್ರಮಿಸುವುದೇ ಮಾಯೆ. ಅಥವಾ ಯಾವುದು ಅಶಾಶ್ವತವಾದದ್ದು ಅದೇ ಶಾಶ್ವತ ಅನ್ನುವ ಭ್ರಮೆಯಲ್ಲಿ ಮುಳುಗುವುದು ಮಾಯೆ. ಜೊತೆಗೆ ದೇಹ ಸ್ಥಿತಿಯಲ್ಲಿರುವುದು ಮಾಯೆ, ಆತ್ಮಸ್ಥಿತಿಯಲ್ಲಿರುವುದು ಅದು ಒಂದು ಮೋಕ್ಷ ಜೀವಿಯ ಇರಬೇಕಾದಂತಹ ಲಕ್ಷಣ.
ಹಾಗಾಗಿ ನಾವು ಏನ್ ಮಾಡಬೇಕು? ಆ ರೀತಿಯಾಗಿ ಸಾಧನೆಯನ್ನು ಮಾಡಬೇಕು. ಹಾಗಾಗಿ ನಮ್ಮ ವಾಸ್ತವವನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಬೇಕು ಅಷ್ಟೇ ಹೊರತು ನಮ್ಮನ್ನು ಯಾರು, ನಮ್ಮನ್ನ ನಾವು ಉದ್ಧರಿಸಿಕೊಳ್ಬೇಕು. ಇಲ್ಲ ಅಂತಂದ್ರೆ ನಮ್ಮನ್ನು ನಾವು ಪತನ ಮಾಡಿಕೊಳ್ಬೇಕಾಗ್ತದೆ. ನಮಗೆ ನಾವೇ ನಿಜವಾದ ಬಂಧುಗಳು. ನಾವು ಅದನ್ನ ಸಾಧಿಸ್ಲಿಲ್ಲ ಅಂತಾದ್ರೆ ನಮಗೆ ನಾವೇ ನಿಜವಾದ ಶತ್ರುಗಳಾಗ್ತೀವಿ. ನಿಜವಾದ ಶತ್ರು ಮಿತ್ರ ಎರಡು ನಾವೇ ಆಗಿದ್ದೇವೆ ಹೊರತು ಯಾರೋ ಹೊರಗಿನವರಲ್ಲ. ಅಷ್ಟೇ ಅಲ್ಲ, ಬೇರೆ ಯಾರೂ ನಮಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾರ್ಗದರ್ಶನ ಮಾಡ್ಬೋದಷ್ಟೇ. ಮಧ್ಯೆ ಹೋಗಿ ಎಲ್ಲಾದ್ರು ಸಿಕ್ಕಾಕೊಂಡ್ರೆ ಯಾರೂ ಬರಲ್ಲ. ಇವತ್ತು ಇಲ್ಲಿ ನಮ್ಮ ಜೊತೆಗೆ ಇದ್ದವರು, ನಮಗೆ ಸಹಾಯ ಮಾಡಿದವರು ಅಥವಾ ನಮ್ಮನ್ನ ಹಾಳು ಮಾಡಿ ಯಾರು ಬರಲ್ಲ. ಹಾಗಾಗಿ ಬೇರೆ ಯಾರೂ ನಮಗೆ ಹಾನಿ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಮಗ್ ನಾವೇ ಮಾಡ್ಕೊಳ್ಳೋದು. ಹಾಗಾಗಿ ನಮ್ಮ ಅತ್ಯುನ್ನತ ಉನ್ನತ ಸ್ಥಿತಿಗಾಗಲಿ, ನಮ್ಮ ಅಧೋಗತಿಗಾಗಲಿ ನಾವೇ ಕಾರಣಕರ್ತರೇ ಹೊರತು ಬೇರೆಯವರಲ್ಲ. ಅದಕ್ಕೆ ಹೇಳೋದು, ಬೇರೆ ಯಾರನ್ನು ನಾವು ಪೆಟ್ಟು ಮಾಡಿ ಗುರುತಿಸಬಾರದು, ಪೆಟ್ಟು ಮಾಡಿ ಗುರುತಿಸ್ಲಿಕ್ಕೆ ಹೋಗಬಾರದು. ಈ ಜೀವನ ಇರೋದಾದ್ರೂ ಯಾಕಾಗಿ? ಎಲ್ಲ ವಸ್ತುಗಳನ್ನ, ಎಲ್ಲ ವಿಷಯಗಳನ್ನ ಅನುಭವಿಸ್ಲಿಕ್ಕೆ, ಸಕಲ ಕಲೆಗಳನ್ನ ಕರಗತ ಮಾಡಿಕೊಳ್ಳಿಕ್ಕೆ, ಸಕಲ ವಿದ್ಯೆಗಳನ್ನ ಅಭ್ಯಾಸ ಮಾಡ್ಲಿಕ್ಕೆ, ಆಧ್ಯಾತ್ಮಿಕ ಶಾಸ್ತ್ರವನ್ನ ಕುರಿತು ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕೆ, ಜೊತೆಗೆ ಆಧ್ಯಾತ್ಮ ಶಕ್ತಿಯನ್ನ ಹೊಂದಲಿಕ್ಕೆ. ಅದರಿಂದ ಏನಾಗ್ತದೆ? ಭುಕ್ತಿ ಆಗ್ತದೆ. ಭುಕ್ತಿ ಅಂತಂದ್ರೆ ವಿಷಯಾನಂದ, ವಿಷಯಗಳನ್ನ ಅನುಭವಿಸುವ ಮೂಲಕ. ವಿಷಯ ಅಂತಂದ್ರೆ ನಮ್ಮ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಬಾಯಿ, ಅದೆಲ್ಲ ಆಸೆ ಪಡ್ತದೆ. ಕಣ್ಣು ನೋಡ್ಬೇಕು ಅಂತ ಆಸೆ ಪಡ್ತದೆ. ಏನ್ ನೋಡ್ಬೇಕು? ಜಗತ್ತನ್ನ ಸುತ್ತಬೇಕು, ಏನೋ ಅದ್ಭುತವಾದ ದೃಶ್ಯಗಳನ್ನು ನೋಡ್ಬೇಕು, ಪ್ರವಾಸ ಮಾಡ್ಬೇಕು, ಥಾಯ್ಲೆಂಡ್ ಅಲ್ಲಿ ಏನಿದೆ ಅಂತ ನೋಡ್ಬೇಕು, ಫಿಲಿಪೈನ್ಸ್ ಅಲ್ಲಿ ಏನಿದೆ ಅಂತ ನೋಡ್ಬೇಕು, ಸಿಂಗಾಪುರಲ್ಲಿ ಏನಿದೆ, ಇದನ್ನೆಲ್ಲ ಬಯಸ್ತದೆ. ಏನು ಕಣ್ಣು ನೋಡ್ತದೆ, ಕಣ್ಣಿಗೆ ಬೇಕಾಗಿದೆ ಅದು ಅಲ್ಲ, ವಿಷಯಾನಂದ. ಹೀಗೆ ಇನ್ನು ನಾಲಿಗೆ ಬಯಸ್ತದೆ, ರುಚಿ ರುಚಿ ಆಹಾರವನ್ನ ತಿನ್ಬೇಕು ಅಂತ ಬಯಸ್ತದೆ. ಕಿವಿ ಇಂಪಾದ ಸಂಗೀತವನ್ನ, ಇದೆಲ್ಲ ವಿಷಯಾನಂದ. ಇದರಿಂದ ಏನು ಸಿಗ್ತದೆ? ಭಕ್ತಿ. ಇದೆಲ್ಲ ತಪ್ಪಲ್ಲ, ಇದನ್ನೆಲ್ಲ ಪಡಿಬೇಕು. ರಕ್ತಿ ಅಂತಂದ್ರೆ ಕಲೆಗಳ ಮೂಲಕ, ಕಲೆಗಳು, ಆಟಗಳು, ಹಾಡುಗಳ ಮೂಲಕ ಆನಂದವನ್ನು ತಂದ್ಕೊಳ್ಬೇಕು. ಅದೇ ಯಾವುದು? ರಕ್ತಿ. ಇನ್ನು ಮುಕ್ತಿ ಆಧ್ಯಾತ್ಮಿಕ ಜ್ಞಾನದ ಮೂಲಕ. ಆಧ್ಯಾತ್ಮಿಕ ಜ್ಞಾನ ಯಾವಾಗ ಆ ಜ್ಞಾನ ಅನ್ನುವುದು ಬರ್ತಾ ಹೋಗ್ತದೆ? ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮೋಕ್ಷ. ಬರೀ ಧ್ಯಾನದಿಂದ ಮೋಕ್ಷ ಅಲ್ಲ.
ರಾವಣನು ಕೂಡ ಧ್ಯಾನ ಮಾಡಿದ್ದಾನೆ, ಕುಂಭಕರ್ಣನು ಕೂಡ ಧ್ಯಾನ ಮಾಡಿದ್ದಾನೆ, ದಾನವರು ದೈತ್ಯರು ಕೂಡ ಧ್ಯಾನ ಮಾಡಿದ್ದಾರೆ. ಆದ್ರೆ ಎಲ್ಲರೂ ಮೋಕ್ಷ ಪಡೆದಿಲ್ಲ. ಯಾಕೆಂದ್ರೆ ಜ್ಞಾನ ಇಲ್ಲ, ಅಜ್ಞಾನ, ಅಹಂಕಾರ, ಅರಿಷಡ್ ವರ್ಗಗಳನ್ನ ಜಯಿಸಿದವರಿಲ್ಲ. ಹಾಗಾಗಿ ಬರೀ ಧ್ಯಾನದಿಂದಲೇ ಮೋಕ್ಷ ಅಲ್ಲ. ಧ್ಯಾನದ ಜೊತೆಗೆ ಸರಿಯಾದ ಜ್ಞಾನ, ಅಹಂಕಾರದಿಂದ ಕೂಡಿದಂತಹ ಜ್ಞಾನ ಅಲ್ಲ, ಅಥವಾ ಮೋಹದಿಂದ ಕೂಡಿದಂತಹ ಜ್ಞಾನ ಅಲ್ಲ, ಅಥವಾ ಲೌಕಿಕ ಜ್ಞಾನ ಅಲ್ಲ, ಆಧ್ಯಾತ್ಮ ಜ್ಞಾನ. ಆಧ್ಯಾತ್ಮ ಜ್ಞಾನ ನಮ್ಮನ್ನ ಮೋಕ್ಷದವರೆಗೂ ಕರೆದುಕೊಂಡು ಹೋಗ್ತದೆ. ಶಕ್ತಿಯನ್ನು ಸಂಪಾದನೆ ಮಾಡಬೇಕು. ಹೇಗೆ? ಯೋಗ ಸಾಧನೆಯ ಮೂಲಕ, ನಿರಂತರ ಧ್ಯಾನ, ಆ ಧ್ಯಾನ ಸಾಧನೆಯ ಮೂಲಕ, ಧ್ಯಾನ ಶಕ್ತಿಯಿಂದ, ಧ್ಯಾನ ಯೋಗದಿಂದ ಶಕ್ತಿಯನ್ನ ಪಡಿಬೇಕು. ಆ ಶಕ್ತಿಯ ಜೊತೆಗೆ ಆಧ್ಯಾತ್ಮಿಕ ಜ್ಞಾನ. ಯಾವ ಜ್ಞಾನ? ಆತ್ಮಜ್ಞಾನ, ನಾನು ಆತ್ಮದ ಬಗ್ಗಿನ ಜ್ಞಾನ, ಅಂದ್ರೆ ಬ್ರಹ್ಮನ ಬಗ್ಗಿನ ಜ್ಞಾನ. ಆ ಜ್ಞಾನ ಏನು ಮಾಡ್ತದೆ? ನಮ್ಮನ್ನ ಮುಕ್ತಿಯ ಕಡೆಗೆ ಕರೆದುಕೊಂಡು ಹೋಗ್ತದೆ. ಹಾಗಾಗಿ ನಾವು ಈ ರೀತಿಯ ಬದುಕನ್ನ ರೂಪಿಸಿಕೊಳ್ಳಬೇಕು. ಮೂರು ರೀತಿಯ ಆನಂದಗಳಿದ್ದಾವೆ: ವಿಷಯಾನಂದ, ಭಜನಾನಂದ, ಬ್ರಹ್ಮಾನಂದ. ವಿಷಯ ಅಂತಂದ್ರೆ ನಮ್ಮ ಈ ದೇಹದಿಂದ ಪಡೆಯುವಂಥದ್ದು. ಇನ್ನು ಭಜನಾನಂದ ಅಂತಂದ್ರೆ ಮನೋಮಯ ಕೋಶ, ಮನಸ್ಸಿಗೆ ಆನಂದ, ಮನಸ್ಸಿಗೆ ಆನಂದವನ್ನು ಕೊಡ್ತಾ, ಮನಸ್ಸು ಅದು ಒಳ್ಳೆಯದನ್ನು ಬಯಸ್ತದೆ, ಕೆಟ್ಟದನ್ನು ಬಯಸ್ತದೆ, ಏನ್ ಅದಕ್ಕೆ ಒಟ್ಟಿನಲ್ಲಿ ಆನಂದ ಸಿಕ್ಕರಾಯ್ತು, ಇದು ಮನಸ್ಸಿಗೆ ಕೊಡುವಂತಹ ಆನಂದ. ಇನ್ನು ಬ್ರಹ್ಮಾನಂದ, ವಿಜ್ಞಾನಮಯ ಕೋಶ, ನಮ್ಮ ಆನಂದಮಯ ಕೋಶದ ಮೂಲಕ ನಾವು ಪಡೆಯುವಂತಹ ಏನು ಆನಂದ ಏನಿದೆ ಅದು ಬ್ರಹ್ಮಾನಂದ. ಇದರಲ್ಲಿ ಶ್ರೇಷ್ಠವಾದ ಆನಂದ ಯಾವುದು? ಬ್ರಹ್ಮಾನಂದ. ಆ ಬ್ರಹ್ಮಾನಂದವನ್ನು ನಾವು ಪಡೆಯುವವರಾಗಬೇಕು. ಆ ನಮ್ಮ ಆನಂದಮಯ ಕೋಶ ಜಾಗೃತವಾಗಬೇಕು. ಯಾವಾಗಲೂ ನಗುತ್ತಾ ನಗುತ್ತಾ ಇರಬೇಕು, ಖುಷಿ ಖುಷಿಯಾಗಿರ್ಬೇಕು. ಯಾವಾಗ ಅದು ಸಾಧ್ಯ ಆಗ್ತದೆ? ನಮ್ಮ ಆನಂದಮಯ ಕೋಶ, ವಿಜ್ಞಾನಮಯ ಕೋಶಗಳು ಜಾಗೃತವಾದಾಗ. ಅಂದ್ರೆ ಒಬ್ಬ ಯೋಗಿ ಆ ಸ್ಥಿತಿಯನ್ನು ತಲುಪ್ತಾನೆ. ಹಾಗಾದ್ರೆ ಜೀವನದ ಅಂತಿಮ ಗುರಿ ಏನು? ಅಥವಾ ನಮ್ಮ ಬದುಕಿನ ನಿಜವಾದ ಅರ್ಥ ಏನು? ಯಾಕೆ ಬಂದಿದ್ದೀವಿ? ಅಂತಿಮ ಧ್ಯೇಯ ಏನಪ್ಪಾ? ಎಲ್ಲ ಹೇಳ್ತೀವಿ ನಾವು, ದೊಡ್ಡ ದೊಡ್ಡ ಪುಸ್ತಕ ಓದಿ ಓದಿ ಆ ಜ್ಞಾನ, ಆದ್ರೆ ಕೊನೆಗೆ ಏನು ಸ್ವಾರಸ್ಯ ಏನಿದು? ಏನಾಗ್ಬೇಕಾಗಿದೆ? ನಾವು ಏನನ್ನ ಮಾಡಬೇಕಾಗಿದೆ? ಇಷ್ಟೆಲ್ಲ ಮಾಡ್ತಾ ಇದ್ದೀವಲ್ಲ, ಓದ್ತೀವಿ, ಪುಸ್ತಕಗಳನ್ನು ಓದ್ತೀವಿ, ಧ್ಯಾನ ಮಾಡ್ತೀವಿ, ಧ್ಯಾನ ಪ್ರಚಾರ, ಇದೆಲ್ಲದರ ಮೂಲ ಏನು? ನಾವು ಏನನ್ನ ಮಾಡಬೇಕಾಗಿದೆ? ಯಾವ ದಿಕ್ಕಿನ ಕಡೆಗೆ ಹೋಗಬೇಕಾಗಿದೆ?
ತ್ರಿಕಾಲ ಜ್ಞಾನಿಗಳಾಗಬೇಕಾಗಿದೆ, ತ್ರಿಲೋಕ ಸಂಚಾರಿಗಳಾಗಬೇಕಾಗಿದೆ. ಈ ಮಾಂಸಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡಬೇಕಾಗಿದೆ. ಅದೇ ನಮ್ಮ ಪ್ರತಿಯೊಂದು ಆತ್ಮದ ಮೂಲ ಧ್ಯೇಯ. ಯಾವುದು? ತ್ರಿಕಾಲ ಜ್ಞಾನಿಗಳಾಗಬೇಕು. ಹಿಂದೆ ನಡೆದದ್ದು, ಈಗ ನಡೀತಾ ಇರೋದು, ಮುಂದೆ ನಡೆಯುವುದು ಎಲ್ಲವನ್ನ ತಿಳಿಯುವ ಶಕ್ತಿ ಸಂಪಾದನೆ ಮಾಡಬೇಕು. ತ್ರಿಲೋಕ ಸಂಚಾರಿಗಳಾಗಬೇಕು. ತ್ರಿಲೋಕ ಸಂಚಾರ ಅಂದ್ರೇನು? ಎಲ್ಲ ಮೇಲಿನ ಲೋಕಗಳಿಗೆ ನಮ್ಮ ಸೂಕ್ಷ್ಮ ಶರೀರದ ಮೂಲಕ ನಾವು ಪ್ರಯಾಣ ಮಾಡುವ, ಆಸ್ಟ್ರಲ್ ಟ್ರಾವೆಲ್ ಮಾಡುವ ಸ್ಥಿತಿಯನ್ನ ತಲುಪಬೇಕು. ಅದೇ ತ್ರಿಲೋಕ ಸಂಚಾರಿಗಳಾಗಬೇಕು. ಆ ಲೋಕದ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಈ ಮಾಂಸಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡಬೇಕು. ಹೇಗೆ ಮಂತ್ರಪಿಂಡ ಮಾಡುವುದು? ನಿರಂತರ ಯೋಗ ಸಾಧನೆಯ ಮೂಲಕ ಬರೀ ಶಕ್ತಿಯೇ ತುಂಬಿಕೊಂಡಂತಹ ಮಂತ್ರಪಿಂಡವಾಗಬೇಕು. ಇದೇ ಪ್ರತಿಯೊಬ್ಬ ಆತ್ಮದ ಅಂತಿಮ ಧ್ಯೇಯ, ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನ ಅಂತಿಮ ಧ್ಯೇಯ. ಇದೆಲ್ಲ ಒಂದು ಜನ್ಮದಲ್ಲಿ ಬರುವಂಥದ್ದಲ್ಲ, ನಿರಂತರ ಸಾಧನೆ, ಜನ್ಮ ಜನ್ಮಗಳ ಸಾಧನೆ. ಯಾವ ಜನ್ಮದಲ್ಲಿ ಈ ಅಂತಿಮ ಧ್ಯೇಯಗಳನ್ನ ಸಾಧಿಸಲು ಆರಿಸಿಕೊಳ್ತೇವೋ ಆ ಜನ್ಮವೇ ನಮ್ಮ ಕಡೆಯ ಜನ್ಮವಾಗ್ತದೆ. ಅಂದ್ರೆ ನನಗೇನು ಬೇಕಾಗಿಲ್ಲ, ಈ ಜನ್ಮದಲ್ಲಿ ನಾನು ಮೋಕ್ಷವನ್ನ ಪಡಿಬೇಕು, ಈ ಜನ್ಮವನ್ನು ನಾನು ಕೊನೆ ಮಾಡಿಕೊಳ್ಬೇಕು ಅಂತ ಯಾವಾಗ ನಾವು ನಿರ್ಧಾರ ಮಾಡ್ತೀವೋ ಅದೇ ಜನ್ಮ ನಮ್ಮ ಕೊನೆಯ ಜನ್ಮವಾಗ್ತದೆ. ಇಲ್ಲಿ ಯಾವ ಆಸೆ, ಆಕಾಂಕ್ಷೆಗಳು, ಬಯಕೆಗಳು ಅಥವಾ ಸಣ್ಣ ಸಣ್ಣ ಆಮಿಷಗಳಲ್ಲಿ ನಾವು ಸಿಕ್ಕಿ ಹಾಕಿಕೊಳ್ಳಬಾರದು. ಯದ್ಭಾವಂ ತದ್ಭವತಿ ಯಾ ಮತಿಃ ಸಾ ಗತಿರ್ಭವೇತ್. ಯದ್ಭಾವಂ ತದ್ಭವತಿ ಯಾ ಮತಿಃ ಸಾ ಗತಿರ್ಭವೇತ್. ಅಂದ್ರೆ ನಮ್ಮ ಮತಿ ಹೇಗಿರ್ತದೋ, ನಮ್ಮ ಮತಿ ಅಂತಂದ್ರೆ ನಮ್ಮ ಬುದ್ಧಿ, ನಮ್ಮ ಆಲೋಚನೆ ಹೇಗಿರ್ತದೋ ಅದೇ ರೀತಿ ನಮ್ಮ ಗತಿ ಇರ್ತದೆ. ನಮ್ಮ ಮತಿಯಲ್ಲಿ ಈ ಧ್ಯೇಯಗಳನ್ನ ನಾವು ಇಟ್ಟುಕೊಂಡು ಆ ದಿಕ್ಕಿನಲ್ಲಿ ನಾವು ನಡೆದೆವು ಅಂತಾದ್ರೆ ನಮ್ಮ ಗತಿಯು ಕೂಡ, ಗತಿ ಅಂದ್ರೇನು? ಅಂತಿಮ ಹಂತ, ಕೊನೆಗೆ ಏನಾಯ್ತು ಅನ್ನೋ ರಿಸಲ್ಟ್ ಅದು ಅದೇ ಆಗಿರ್ತದೆ. ಹಾಗಾಗಿ ನಾವು ನಮ್ಮ ಬದುಕಿನಲ್ಲಿ ಅಂತಿಮ ಧ್ಯೇಯಗಳನ್ನ ಏನಿಟ್ಟುಕೊಳ್ಳಬೇಕು? ಈ ಮೂರನ್ನ ಇಟ್ಟುಕೊಳ್ಳಬೇಕು. ಯಾವುದು? ಆ ಮೂರನ್ನ ಇಟ್ಟುಕೊಂಡು ಸಾಧಿಸಬೇಕಾದದ್ದೇನು? ಈ ಜನ್ಮವೇ ಕಡೆಯ ಜನ್ಮವಾಗಬೇಕು, ಈ ಜನ್ಮವೇ ಕಡೆಯ ಜನ್ಮವಾಗಬೇಕು. ಹಾಗಾಗಿ ನಾವು ಏನ್ ಮಾಡಬೇಕು? ತ್ರಿಕಾಲ ಜ್ಞಾನಿಗಳಾಗಬೇಕು, ತ್ರಿಲೋಕ ಸಂಚಾರಿಗಳಾಗಬೇಕು. ಈ ಮಾಂಸಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡಬೇಕು. ಯದ್ಭಾವಂ ತದ್ಭವತಿ ಯಾ ಮತಿ ಸಾ ಗತಿರ್ಭವೇತ್. ಒಳ್ಳೆಯ ಇದೇ ವಿಚಾರಗಳ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಸದಾ ಬರ್ತಾ ಇರಬೇಕು. ನಮ್ಮ ಅಂತಿಮ ಧ್ಯೇಯ ಯಾವುದು? ಈ ಜನ್ಮವೇ ಕೊನೆಯ ಜನ್ಮವಾಗಬೇಕು. ನಾವೆಲ್ಲರೂ ಅರಿಹಂತರಾಗಿ, ಬೋಧಿಸತ್ವರಾಗಿ ಬುದ್ಧತ್ವವನ್ನು ಪಡಿಬೇಕು. ಎಲ್ಲರೂ ಬುದ್ಧರಾಗಬೇಕು. ಅದೇ ನಮ್ಮೆಲ್ಲರ ಜೀವನದ ಧ್ಯೇಯ. ಅದಕ್ಕೆ ಏನ್ ಮಾಡಬೇಕು? ಪ್ರತಿನಿತ್ಯವೂ ಏನ್ ಮಾಡಬೇಕು? ಧ್ಯಾನ ಮಾಡಬೇಕು, ಸ್ವಾಧ್ಯಾಯ ಮಾಡಬೇಕು, ಸಜ್ಜನ ಸಾಂಗತ್ಯವನ್ನು. ಈ ಮೂರನ್ನ ಮಾಡಲೇಬೇಕು. ಈ ಮೂರನ್ನ ಮಾಡಲೇಬೇಕು. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ. ಇದು ನಮ್ಮನ್ನ ಆ ನಮ್ಮ ಧ್ಯೇಯದ ಕಡೆಗೆ ಹಂತ ಹಂತವಾಗಿ ಕರೆದುಕೊಂಡು ಹೋಗ್ತದೆ. ಅದಕ್ಕೆ ಇನ್ನು ಯಾವುದನ್ನ ಮಾಡಬಾರ್ದು? ಇಷ್ಟೆಲ್ಲ ಮಾಡಬೇಕು, ಹಾಗಾದ್ರೆ ಮಾಡಬಾರ್ದೇನು? ಪ್ರಜಲ್ಪರಾಹಿತ್ಯ. ಏನು ಪ್ರಜಲ್ಪರಾಹಿತ್ಯ? ಯಾವುದು ಅಸಂಬಂಧವೋ ಅಥವಾ ಏನಂತೀವಿ ಅನಾವಶ್ಯಕವೋ ಅದರಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬಾರದು. ಅನಾವಶ್ಯಕ ಪ್ರಲಾಪಗಳಲ್ಲಿ ನಮ್ಮನ್ನು ನಾವು ಸಮಯವನ್ನು ವ್ಯರ್ಥ ಮಾಡಬಾರದು. ಅದು ಶಾರೀರಿಕವಾಗಿ ಆಗಲಿ, ಮಾನಸಿಕವಾಗಿ ಆಗಲಿ, ಆಧ್ಯಾತ್ಮಿಕವಾಗಿ ಆಗಲಿ, ನಾವು ಅನಾವಶ್ಯಕ ಕಾರ್ಯಗಳಲ್ಲಿ, ಚಿಂತನೆಗಳಲ್ಲಿ ತೊಡಗಿಸಿಕೊಂಡ್ರೆ ಏನ್ ಮಾಡ್ತದೆ? ಅದು ನಮ್ಮ ಹೀನ ಸ್ಥಿತಿಯಿಂದ ಇನ್ನೂ ಇನ್ನೂ ಹೀನ ಸ್ಥಿತಿಗೆ ನಮ್ಮನ್ನ ಕರೆದುಕೊಂಡು ಹೋಗ್ತದೆ. ಹಾಗಾಗಿ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಬಾರದು. ಅನಾವಶ್ಯಕ ಕೆಲಸಗಳಲ್ಲಿ ನಮ್ಮನ್ನ ತೊಡಗಿಸಿಕೊಳ್ಳಬಾರದು. ಇದು ಒಂದು ವ್ಯಾಧಿ. ಹಾಗಾಗಿ ಪ್ರಜಲ್ಪರಾಹಿತ್ಯರಾಗಿರ್ಬೇಕು. ಅಂದ್ರೆ ಶಕ್ತಿಯನ್ನ ಉಳಿತಾಯ ಮಾಡಬೇಕು. ನಾವು ಧ್ಯಾನ ಸಾಧನೆಯಿಂದ ಪಡೆದಂತಹ ಶಕ್ತಿಯನ್ನ ನಮ್ಮ ಆತ್ಮದ ಉದ್ಧಾರಕ್ಕಾಗಿ ಇಲ್ಲ ಲೋಕದ ಕಲ್ಯಾಣಕ್ಕಾಗಿ ಬಳಸಬೇಕೇ ಹೊರತು ಅಯೋಗ್ಯರಿಗೆ ಅದನ್ನ ಕೊಡಬಾರದು. ಅಯೋಗ್ಯರು ನಮ್ಮ ಶಕ್ತಿಯನ್ನ ಅಪಹಾರ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡಬಾರದು. ಯಾರೋ ಬೈತಾರೆ, ನಾವು ಕೂಡಲೇ ರಿಯಾಕ್ಟ್ ಆಗ್ತೀವಿ, ಅವರು ನಮ್ಮ ಶಕ್ತಿಯನ್ನ ಕಸಿದುಕೊಂಡು ಹೋದ್ರು. ಯಾರೋ ನಮ್ಮ ಮೇಲೆ ಎಗರಿ ಬರ್ತಾರೆ, ನಾವು ಅವರಿಗೆ ರಿಯಾಕ್ಟ್ ಆಗ್ತೀವಿ, ಅಥವಾ ಇನ್ನೊಬ್ಬರನ್ನ ದ್ವೇಷ ಮಾಡ್ತೀವಿ, ಅಸೂಯೆ, ಹೊಟ್ಟೆ ಕಿಚ್ಚು, ಅಥವಾ ನಾನು ಅನ್ನುವ ಅಂದ್ರೆ ಆತ್ಮಸ್ಥಿತಿಯನ್ನು ಬಿಟ್ಟು ದೇಹ ಸ್ಥಿತಿಯಲ್ಲಿ ಯೋಚನೆ ಮಾಡ್ಲಿಕ್ಕೆ ಹೋಗ್ತೀವಿ. ಅವಾಗೆಲ್ಲ ಏನಾಗ್ತದೆ? ನಮ್ಮ ಶಕ್ತಿ ಎಲ್ಲ ಹೊರಟು ಹೋಗ್ತದೆ. ಯಾರ ಬಗ್ಗೆನಾದ್ರೂ ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಶಕ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ ಅಂತ ಅರ್ಥ. ಯಾರ ಬಗ್ಗೆನಾದ್ರೂ ನಾವು ಗಾಸಿಪ್ ಮಾಡ್ತಾ ಇದ್ದೀವಿ, ಅವ್ರು ಹಾಗೆ ಹೀಗೆ ಅಂತ ನಾವು ಒಬ್ಬರನ್ನ ಜಡ್ಜ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಶಕ್ತಿಯನ್ನು ಅವರಿಗೆ ನಾವು ಕೊಡ್ತಾ ಇದ್ದೀವಿ ಅಂತ ಅರ್ಥ. ಇವತ್ತು ನಮ್ಮ ಸುತ್ತಮುತ್ತ ಏನೋ ಕೆಟ್ಟದ್ದು ಅಥವಾ ಅನಾಚಾರ ನಡೀತಾ ಇದೆ, ಅದ್ರ ಬಗ್ಗೆ ನಾವು ಮತ್ತೆ ಮತ್ತೆ ಮೆಲುಕು ಹಾಕ್ತಾ ಇದ್ದೀವಿ ಅಂತಂದ್ರೆ ನಾವು ಅದಕ್ಕೆ ಇನ್ನೂ ಪುಷ್ಟಿ ತುಂಬ್ತಾ ಇದ್ದೀವಿ ಅಂತ ಅರ್ಥ.
ಹಾಗಾಗಿ ನಮ್ಮ ಶಕ್ತಿ ಸಂಪಾದನೆಯನ್ನ ಎಷ್ಟು ಮಾಡುವುದು ಎಷ್ಟು ಮುಖ್ಯವೋ, ಆ ಶಕ್ತಿ ಎಲ್ಲೂ ಲೋಪ ಆಗದ ಹಾಗೆ ಕೇವಲ ನಮ್ಮ ಆಧ್ಯಾತ್ಮ ಸಾಧನೆಗೆ ಮತ್ತೆ ಲೋಕದ ಕಲ್ಯಾಣಕ್ಕಾಗಿ ಅಂತ ಅದನ್ನು ಉಪಯೋಗಿಸಬೇಕೇ ಹೊರತು ವ್ಯರ್ಥವಾಗಿ ನಾಶ ಮಾಡಬಾರ್ದು, ಹಾಳು ಮಾಡಬಾರ್ದು. ಹಾಗೆ ಮಾಡೋದ್ರಿಂದ ಏನಾಗ್ತದೆ? ಆ ಶಕ್ತಿ ಆಧ್ಯಾತ್ಮಿಕವಾಗಿ ನಮ್ಮನ್ನು ಅತ್ಯುನ್ನತ ಪರಾಕಾಷ್ಠೆಗೆ ಹೋಗ್ಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ನಾವು ಯಾವಾಗಲೂ ಆ ಸ್ಥಿತಿಯನ್ನ ಕಾಪಾಡಿಕೊಳ್ಬೇಕು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. Thank you, thank you, thank you masters. ಯಾರಿಗಾದ್ರೂ ಏನಾದ್ರು ಡೌಟ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಎಲ್ಲ ಯೂಟ್ಯೂಬಲ್ಲೇ ಜಾಸ್ತಿ ಜನ ಜಾಯ್ನ್ ಆಗ್ಬಿಟ್ಟಾರಲ್ಲ. 50 ಜನ ಮಾಸ್ಟರ್ಸ್ ಯೂಟ್ಯೂಬಲ್ಲೇ ಇದ್ದಾರೆ. ಯಾಕೆ ಎಲ್ಲ ಜೂಮ್ ಬೇಜಾರಾಗ್ಬಿಡ್ತಂತ. ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ.